ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025 ಸೆಪ್ಟೆಂಬರ್ ತಿಂಗಳಿನ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತಾನೆ, ನೋಟ್ ಮಾಡ್ಕೊಳ್ಳಿ. ಲಕ್ಕಿ ಡೇಟ್ಗಳು ಹೀಗಿದ್ದಾವೆ. ಲಕ್ಕಿ ಡೇಟ್ಗಳು 2, 3, 6, 7, 8, 23, 25, 29. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 2, 3, 6, 7, 8, 23, 25, 29. ಇದು ಲಕ್ಕಿಯೆಸ್ಟ್ ಡೇಟ್ಗಳು ವೃಶ್ಚಿಕ ರಾಶಿಯವರಿಗೆ. ಹಾಗಾದರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ಅನ್ನುವುದನ್ನು ನೋಡ್ತಾ ಹೋಗೋಣ. ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು, ಕನ್ಯಾ ರಾಶಿಯಲ್ಲಿ ರವಿ ಬುಧ, ತುಲಾ ರಾಶಿಯಲ್ಲಿ ಕುಜ, ಕುಂಭ ರಾಶಿಯಲ್ಲಿ ರಾಹು ಹಾಗೂ ಮೀನ ರಾಶಿಯಲ್ಲಿ ಶನಿ ಪರಮಾತ್ಮ. 13ನೇ ತಾರೀಕು ತುಲಾ ರಾಶಿ ಕುಜನ ಪ್ರವೇಶ, 14ನೇ ತಾರೀಕು ಸಿಂಹ ರಾಶಿಗೆ ಶುಕ್ರನ ಪ್ರವೇಶ, 15ನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶ, 17ನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶ. ಇದು ಗ್ರಹಸ್ಥಿತಿಗಳು. ಹಾಗಾದರೆ ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ? ಸಂಬಂಧಗಳಿಗೆ ಹೆಚ್ಚು ಆದ್ಯತೆ ಪ್ರಾಮುಖ್ಯತೆಯನ್ನು ಕೊಡ್ತೀರಿ. ಸಂಬಂಧಗಳನ್ನು ಉಳಿಸಿಕೊಳ್ಳೋದಕ್ಕೆ, ಸಂಬಂಧಗಳಲ್ಲಿ ಉಂಟಾಗಿರತಕ್ಕಂತಹ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ಸಂಬಂಧಗಳಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ಅತಿ ಹೆಚ್ಚು ಪ್ರಯತ್ನವನ್ನು ಮಾಡ್ತೀರಿ. ಮತ್ತು ಮಾತಿನಲ್ಲಿ ಸಂತೋಷದಾಯಕವಾಗಿರ್ತಕ್ಕಂತಹ ಜೀವನ ಇರುತ್ತೆ. ಕೋಪ ಮಾಡಿಕೊಳ್ಳೋದಿಲ್ಲ, ಕಷ್ಟಕ್ಕೆ ಸ್ಪಂದಿಸ್ತೀರಿ, ತಪ್ಪಾಗಿದ್ದರೆ ಜೊತೆ ಕೂತು ಪರಿಹರಿಸ್ಕೊಳ್ತೀರಿ. ಯಾರಿಗೂ ನಿಮ್ಮನ್ನು ನೀವು ಹೋಲಿಕೆ ಮಾಡಿಕೊಳ್ಳೋದಿಲ್ಲ, ತುಂಬ ಸ್ವಾಭಿಮಾನಿಯಾಗಿ ಬದುಕ್ತೀರಿ, ಯಾರಿಗೂ ತೊಂದರೆಗಳನ್ನು ಕೊಡದೇ ಇರತಕ್ಕಂತಹ ರೀತಿಯಲ್ಲಿ ಬದುಕ್ತೀರಿ. ಮತ್ತು ಶ್ರೇಷ್ಠವಾದಂತಹ ಅಂದರೆ ಉತ್ತಮವಾದಂತಹ ರೀತಿಯಲ್ಲಿ ನಿಮ್ಮನ್ನು ನೋಡುವವರು ಯಾರಿಗೂ ತೊಂದರೆ ಕೊಡೋರಲ್ಲಪ್ಪ, ಅವರು ಯಾರಿಗೂ ಯಾರ ತಂಟೆಗೂ ಹೋಗುವವರಲ್ಲ, ಆ ರೀತಿಯಲ್ಲಿ ಬದುಕುವಂತಹ ಸುಯೋಗ ನಿಮ್ಮದಾಗಿದೆ. ಮತ್ತು ಸತ್ಯ ಸುಳ್ಳಿನ ಅರಿವು ನಿಮ್ಗೆ ತುಂಬ ಚೆನ್ನಾಗಿರುತ್ತೆ. ಯಾರು ಏನೋ ಬಂದು ಹೇಳಿದ್ರು ಅಂದ ತಕ್ಷಣ ನಂಬೋದಿಲ್ಲ. ಸತ್ಯಾಸತ್ಯತೆಗಳ ಪರಾಮರ್ಶೆಯನ್ನು ಮಾಡ್ತೀರಿ. ಸ್ವಾರ್ಥ ಇರೋದಿಲ್ಲ, ತಾನು ಮಾತ್ರ ಬದುಕಬೇಕು ಅನ್ನೋದಿಲ್ಲ. ಯಾವಾಗಲೂ ನೀವು ಪರರಿಗೆ ಸಹಾಯವನ್ನು ಮಾಡ್ತಕ್ಕಂಥವರೇ ಆಗಿರ್ತೀರಿ. ಈ ತಿಂಗಳಲ್ಲೂ ಅದೇ ಫಲ ಮುಂದುವರಿತಾ ಹೋಗುತ್ತೆ. ಕಪಟ ಗುಣ ಇರೋದಿಲ್ಲ, ಮೋಸ ಮಾಡುವಂಥ ಯೋಚನೆ ನಿಮ್ಮ ಮನಸ್ಸಿನಲ್ಲಿರೋದಿಲ್ಲ. ತಾನಾಯಿತು, ತನ್ನ ಕೆಲಸವಾಯಿತು, ತನ್ನ ದೇವರ ಪೂಜೆ ಅಥವಾ ತಾನು ಮಾಡುವಂತಹ ಕಾರ್ಯಗಳ ಬಗ್ಗೆ ಹೆಚ್ಚೆಚ್ಚು ಗಮನವನ್ನು ಹರಿಸ್ತಾ ಹೋಗ್ತೀರಿ. ಆರೋಗ್ಯದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ಇದೆ. ಒಳ್ಳೆ ಉಡುಗೊರೆಗಳನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ನಿಮಗಿದೆ. ವಸ್ತುವಿನ ರೂಪದಲ್ಲಿ ಏನೋ ಸಿಗತ್ತೆ, ಅಥವಾ ಹಣದ ರೂಪದಲ್ಲೋ ಪ್ರಾಪರ್ಟಿಯ ರೂಪದಲ್ಲೋ ನಿಮಗೆ ಒಂದಷ್ಟು ಅಭಿವೃದ್ಧಿ ಆಗ್ತಕ್ಕಂತಹ ಯೋಗ ಇದೆ. ಜ್ಞಾನ ವೃದ್ಧಿ ಮಾಡ್ಕೊಳ್ತಾ ಹೋಗ್ತೀರಿ. ಡೇ ಬೈ ಡೇ ಮೆಚ್ಯೂರ್ಡ್ ಆಗ್ತಾ ಹೋಗ್ತೀರಿ. ಥಿಂಕಿಂಗ್ ಪ್ರಾಸೆಸ್ ಏನಿದೆ, ಥಾಟ್ ಪ್ರಾಸೆಸ್ ಏನಿದೆ, ಅದು ನಿಮ್ಮ ವೃದ್ಧಿಯನ್ನು ಅಥವಾ ನಿಮ್ಮ ಇಂಪ್ರೂವ್ಮೆಂಟನ್ನು ಮಾಡ್ತಾ ಹೋಗುತ್ತೆ. ಸ್ಯಾಟಿಸ್ಫೈಡ್ ಬದುಕಿರುತ್ತೆ, ನಂಗೆ ಸಾಕು, ನಾನು ಚೆನ್ನಾಗಿದ್ದೀನಿ ಅನ್ನುವಂತಹ ಯೋಗ ನಿಮ್ಮದಾಗಿರುತ್ತೆ. ಮತ್ತು ತುಂಬ ಒಳ್ಳೆಯ ಗುಣಗಳಿಂದ ತನ್ನ ಕುಟುಂಬವನ್ನು ಹೀಗೆ ರೂಪಿಸಿಕೊಳ್ಳಬೇಕು ಅಥವಾ ತನ್ನ ಸಮಾಜದ ಸ್ಥಾನಮಾನವನ್ನು ಹೀಗೆ ರೂಪಿಸಿಕೊಳ್ಳಬೇಕು ಅನ್ನುವಂತಹ ಯೋಜನೆ ತುಂಬ ಇರುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಬದುಕಿನ ಶೈಲಿಯನ್ನು ಕೂಡ ಬದಲಾಯಿಸಿಕೊಳ್ತೀರಿ. ಬಟ್ಟೆ, ಮಾತು, ಜೀವನ ಶೈಲಿ ಇದನ್ನೆಲ್ಲ ಬದಲಾಯಿಸ್ಕೊಳ್ತಾ ಹೋಗ್ತೀರಿ. ಕಷ್ಟ ಕಾಲದಲ್ಲಿ ಸಹಾಯವನ್ನು ಮಾಡುವಂತಹ ಯೋಗ, ಒಳ್ಳೆಯ ಗುಣ ನಿಮ್ಮಲ್ಲಿರುತ್ತೆ. ಮತ್ತು ಎಲ್ಲ ಕಷ್ಟಗಳಿಂದ ಹೊರಗೆ ಬರುವಂತಹ ಪ್ರಯತ್ನ ಕೂಡ ನಿಮ್ಮಲ್ಲಿರುತ್ತೆ. ಯಾವ ಕಾರಣಕ್ಕೂ ಕೂಡ ಮಾನಸಿಕವಾಗಿ ನಿಮ್ಮಲ್ಲಿ ಗೊಂದಲ ಅನ್ನೋದಿರೋದಿಲ್ಲ. ಧೈರ್ಯ ಅನ್ನುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಮತ್ತು ಸಿರಿವಂತಿಕೆಯನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂಥ ಸುಯೋಗ, ಆಸ್ತಿ ಪ್ರಾಪ್ತ ಮಾಡಿಕೊಳ್ತಕ್ಕಂಥದ್ದಿರ್ಬೋದು, ಭೂಮಿ ಖರೀದಿ ಮಾಡಿಕೊಳ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ರೀತಿಯಾಗಿರ್ತಕ್ಕಂತಹ ಸುಯೋಗಗಳು ನಿಮ್ಮಲ್ಲಿದ್ದಾವೆ. ಮತ್ತು ಹಣ ಗಳಿಸ್ತಕ್ಕಂತಹ ಯೋಗ, ಹೂಡಿಕೆಯಲ್ಲಿ ಅಥವಾ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಹಣ ಗಳಿಕೆ ಮಾಡಿಕೊಳ್ತಕ್ಕಂತಹ ಯೋಗ ಇದೆ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಕ್ಷೇತ್ರಗಳಲ್ಲಿ ಈ ತಿಂಗಳು ಲಾಭವಾಗತ್ತೆ. ಹಾಗೂ ಸಂಬಂಧಗಳಿಂದ ಸಂತೋಷ ಸಿಗುವಂತಹ ಸಾಧ್ಯತೆಗಳಿದ್ದಾವೆ. ಹಾಗೂ ಆರ್ಥಿಕವಾದಂತಹ ನೆಮ್ಮದಿ, ಸುತ್ತಮುತ್ತಲಿರ್ತಕ್ಕಂಥವರಿಂದ ಒಳ್ಳೆ ಅಭಿಮಾನ, ಪ್ರೀತಿ, ವಿಶ್ವಾಸ ಸಿಕ್ಕರೆ ಮನುಷ್ಯನಿಗೆ ಬೇರೆ ಯಾವ ಕಷ್ಟಗಳು ಗೊತ್ತಾಗೋದೇ ಇಲ್ಲ. ಮತ್ತು ನಿಮ್ಮನ್ನು ನೀವು ಕೆಟ್ಟ ಮಾತುಗಳಿಂದ ದೂರವಾಗಿರೋದಕ್ಕೆ ಬಹಳ ಪ್ರಯತ್ನವನ್ನು ಪಡ್ತೀರಿ. ನಿಮ್ಮ ಜೀವನದ ಬಗ್ಗೆ ಅತಿ ಹೆಚ್ಚು ಗಮನವನ್ನು ಹರಿಸ್ತೀರಿ. ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಕೆಲಸದಲ್ಲೋ ಕಾರ್ಯದಲ್ಲೋ ಹಣ ಸಂಪಾದನೆ ಮಾಡೋದಕ್ಕೋ, ಈ ಪ್ರತಿ ಕ್ಷಣವೂ ಕೂಡ ನಾನು ಹೇಗೆ ನನ್ನ ಜೀವನದಲ್ಲಿ ಇಂಪ್ರೂವ್ ಆಗಬೇಕು ಅನ್ನುವಂಥದ್ದನ್ನು ಬಯಸುವಂತಹ ತಿಂಗಳು ಈ ತಿಂಗಳು, ಸೆಪ್ಟೆಂಬರ್ ತಿಂಗಳು. ನೋಡಿ, ಒಂದು ಸಂತೋಷ ಮತ್ತೊಂದು ದುಃಖ ಅನ್ನೋದಿರುತ್ತೆ. ಪ್ರತಿ ಕ್ಷಣವೂ ಸಂತೋಷವನ್ನೇ ಬಯಸ್ತಕ್ಕಂತಹ ಜೀವನ ನಿಮ್ಮದಾಗಿದೆ. ವಿರೋಧಿಗಳಿರೋದಿಲ್ಲ. ವಿರೋಧಿಗಳು ಬಂದರೂ ಕೂಡ ಅವ್ರನ್ನ ಹೇಗೆ ಎದುರಿಸಬೇಕು ಅನ್ನುವಂಥದ್ದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೊತೆ ಯಾರೂ ವಾದ ಮಾಡೋಕೆ ಬರೋದಿಲ್ಲ. ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು, ನಿಮ್ಮ ಜೀವನ ಶೈಲಿ ಇದೆಲ್ಲವೂ ಕೂಡ ನಿಮಗೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಸುಯೋಗ ಇದೆ. ಬುದ್ಧಿವಂತಿಕೆಯಿಂದ ವ್ಯವಹರಿಸ್ತೀರಿ, ಬುದ್ಧಿ ಅಭಿವೃದ್ಧಿ ಆಗುತ್ತೆ. ವಿದ್ಯಾಕ್ಷೇತ್ರದಲ್ಲಿರ್ತಕ್ಕಂಥವ್ರು ಒಳ್ಳೆಯ ವಿದ್ಯೆಯಲ್ಲಿ ಸ್ಥಾನಮಾನವನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್, ಇನ್ಕ್ರಿಮೆಂಟ್ ಆಗುತ್ತೆ. ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯ ಅಭಿವೃದ್ಧಿಯ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಫಿಸಿಕಲ್ ಫಿಟ್ ಇರುವಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ದೈಹಿಕ ಸ್ವಾಸ್ಥ್ಯ ಚೆನ್ನಾಗಿರುತ್ತೆ. ಹೂಡಿಕೆ ಮಾಡಿದಂತಹ ಕ್ಷೇತ್ರಗಳಲ್ಲಿ ಲಾಭ ಅನ್ನುವಂಥದ್ದು ಉಂಟಾಗುತ್ತೆ. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿದೆ ಜಾತಕದ ಪರಿಸ್ಥಿತಿಗಳು, ಗ್ರಹ ಸ್ಥಿತಿಗಳು. ಬಟ್ ಇವೆಲ್ಲವೂ ಗೋಚಾರ ಫಲ. ನಿಮ್ಮದೇ ನಿಮ್ಮ ಜನ್ಮ ಜಾತಕದ ಪ್ರಕಾರವಾಗಿ ಭವಿಷ್ಯವನ್ನು ತಿಳ್ಕೋಬೇಕು ಅಂದರೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನವನ್ನು ಸದುಪಯೋಗ ಮಾಡಿಕೊಳ್ಳಿ. ಇದು ವೃಶ್ಚಿಕ ರಾಶಿ 2025 ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.